ಮೆಕ್ಕೆಜೋಳ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ರೈತರು ಬೆಳೀತಾರೆ. ಸುಮಾರು ಹದಿನೈದೂವರೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ, ಎಕರೆ ಅಲ್ಲ ಹೆಕ್ಟೇರ್, ಹದಿನೈದೂವರೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಕಳೆದ ವರ್ಷ ಬೆಳೆದಿದ್ರು. ಈ ಸತಿ ಹದಿನೇಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದಾರೆ. ಮೆಕ್ಕೆಜೋಳ ವರ್ಷ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಕಳೆದ ಬಾರಿ ಐವತ್ತು ನಾಲ್ಕು ಲಕ್ಷ ಟನ್ ಉತ್ಪಾದನೆ ಆಗಿತ್ತು, ಬೆಳೆ ಬಂದಿತ್ತು ಐವತ್ನಾಲ್ಕು ಲಕ್ಷ ಟನ್. ಈ ವರ್ಷವೂ ಕೂಡ ಐವತ್ನಾಲ್ಕು ಲಕ್ಷ ಟನ್ ಮಾತ್ರ ಬಂದಿದೆ. ಎರಡು ಲಕ್ಷಕ್ಕಿಂತ ಹೆಚ್ಚು ಹೆಚ್ಚುವರಿ ಪ್ರದೇಶ ಬಿತ್ತನೆ ಆದರೂ ಕೂಡ ಅಷ್ಟೇ ಇಳುವರಿ ಬಂದಿದೆ. ಅಂದರೆ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಎಕರೆದಲ್ಲಿ ಇವತ್ತು ಗೋವಿನ ಜೋಳ ನಷ್ಟ ಆಗಿದೆ. ಗೋವಿನ ಜೋಳ ನಷ್ಟ ಬೆಳೆ ಪರಿಹಾರ ಕೊಡುವಂತಹ ಸಂದರ್ಭದಲ್ಲಿ ಈಗ ಬಹಳಷ್ಟು ತಪ್ಪುಗಳು ತಾರತಮ್ಯ ನಡೀತಾ ಇದೆ. ಫೀಲ್ಡ್ ಕಟಿಂಗ್ ಎಕ್ಸ್ಪೀರಿಯನ್ಸ್ ಏನಿದೆ, ಥ್ರೆಶೋಲ್ಡನ್ನು ಫಿಕ್ಸ್ ಮಾಡುವಂಥದ್ದು ಸರಿಯಾಗಿ ಸರ್ವೆ ಆಗಿಲ್ಲ, ಪ್ರಿಲಿಮಿನರಿ ಸರ್ವೆನೂ ಆಗಿಲ್ಲ, ಥ್ರೆಶೋಲ್ಡ್ ಸರ್ವೆನೂ ಸರಿಯಾಗಿಲ್ಲ. ಹೀಗಾಗಿ ಬಹಳಷ್ಟು ಪ್ರದೇಶಗಳು ರೈತರು ಬೆಳೆದು ನಷ್ಟ ಆಗಿರೋದನ್ನು ಬಿಟ್ಟೋಗಿದೆ. ಕೆಲವು ತಾಲೂಕುಗಳಲ್ಲಿ ಬೆಳೆದಿರೋ ಒಟ್ಟು ಬೆಳೆಯಲ್ಲಿ ಹತ್ತು ಪರ್ಸೆಂಟ್ ಮಾತ್ರ ನಷ್ಟ ಆಗಿದೆ ಅಂತ ಅತ್ಯಂತ ಅವೈಜ್ಞಾನಿಕ ಮತ್ತು ಸುಳ್ಳಿಂದ ಕೂಡಿರುವಂಥ ಒಂದು ಸರ್ವೆ. ಉದಾಹರಣೆಗೆ ಗದಗ ಜಿಲ್ಲೆಯಲ್ಲಿ ಮುಂಡರಗಿ ತಾಲೂಕು ಸರ್ವೆ ಆದರೂ ಕೂಡ ಅಲ್ಲಿ ಒಂದು ಎಕರೆನೂ ಕೂಡ ನಷ್ಟ ಆಗಿಲ್ಲ ಅನ್ನುವಂಥ ರಿಪೋರ್ಟ್ ಬಂದಿದೆ. ಈ ಥರ ಆದರೆ ರೈತರಿಗೆ ಭಾಳಷ್ಟು ಅನ್ಯಾಯ ಆಗ್ತದೆ. ಮತ್ತು ಏನು ಎರಡು ಸಾವಿರದ ನಾಲ್ಕುನೂರು ಎಮ್ ಎಸ್ ಪಿ ಆಗಿದೆ, ಅದೇ ಸಾಲದಲ್ಲ ಅಂತ ರೈತರು ಹೋರಾಟವನ್ನು ಮಾಡಿ ಹೆಚ್ಚುವರಿ ಕೊಡ್ರಿ ಅಂತ. ಈಗ ರಾಜ್ಯ ಸರ್ಕಾರ ಕೂಡಲೇ ಖರೀದಿಯನ್ನು ಪ್ರಾರಂಭ ಮಾಡಬೇಕು, ಖರೀದಿ ಕೇಂದ್ರಗಳನ್ನು ತೆಗಿಬೇಕು, ಪ್ರಾರಂಭ ಮಾಡಬೇಕು. ಮೊದಲು ಅವರು ಕೆ ಎಮ್ ಎಫ್ ಸುಮಾರು ಎರಡು ಎರಡೂವರೆ ಲಕ್ಷ ಟನ್ನು ಅವರು ಕನ್ಸ್ಯೂಮ್ ಮಾಡ್ತಾರೆ. ಅದನ್ನು ಖರೀದಿ ಮಾಡೋದಕ್ಕೆ ಆಜ್ಞೆಯನ್ನು ಮಾಡಬೇಕು. ಅವರು ಹೊರಗಡೆ ವ್ಯಾಪಾರಸ್ಥರ ಹತ್ರ, ಏಜೆಂಟ್ರ ಹತ್ರ ಖರೀದಿ ಮಾಡೋ ಬದಲು ರೈತರಿಂದ ಖರೀದಿ ಮಾಡುವಂಥ ಕೆಲಸವನ್ನು ಆಗಬೇಕು. ಸುಮಾರು ಎರಡೂವರೆ ಲಕ್ಷ ಟನ್ನನ್ನು ಖರೀದಿ ಪ್ರಾರಂಭ ಮಾಡಿದ್ರೆ ಮಾರ್ಕೆಟಲ್ಲಿ ಡಿಮಾಂಡ್ ಕ್ರಿಯೇಟ್ ಆಗುತ್ತೆ, ರೇಟ್ ತನ್ನಿಂತಾನೆ ಹೆಚ್ಚಾಗುತ್ತೆ. ಮತ್ತು ಅದರ ಜೊತೆ ಜೊತೆಗೆ ರಾಜ್ಯ ಸರ್ಕಾರವು ಕೂಡ ಖರೀದಿ ಪ್ರಾರಂಭ ಮಾಡಬೇಕು. ಇಲ್ಲದೇ ಇದ್ದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಂಥ ರೈತರು ಅತಿ ದೊಡ್ಡ ಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ರೈತರು ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ರೈತ ಸಂಘ ಈಗಾಗಲೇ ಧರಣಿ ಮಾಡ್ತಾ ಇದೆ, ಮನವಿ ಕೊಡ್ತಾ ಇದೆ. ಸರ್ಕಾರ ಸೂಕ್ಷ್ಮಮತಿಗಳಾಗಿ ಕೂಡಲೇ ಇದನ್ನು ಪರಿಹಾರ ಮಾಡಬೇಕು, ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು. ಎಮ್ ಎಸ್ ಪಿ ದರಕ್ಕಿಂತ ಮುನ್ನೂರು, ನಾಲ್ಕುನೂರು, ಐದುನೂರುವರೆಗೂ ಹೆಚ್ಚು ಬೇಡಿಕೆ ಇಟ್ಟಿದ್ದಾರೆ. ಅದನ್ನು ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡಿ ಹೆಚ್ಚುವರಿ ಎಮ್ ಎಸ್ ಪಿಗಿಂತ ಹೆಚ್ಚು ದರದಲ್ಲಿ ಗೋವಿನ ಜೋಳ ಖರೀದಿಯನ್ನು ಪ್ರಾರಂಭ ಮಾಡಬೇಕೆಂದು ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಇಲ್ಲದೇ ಇದ್ದರೆ ಯಾವ ರೀತಿ ಕಬ್ಬಿನ ಒಂದು ದರಕ್ಕೆ ಉಗ್ರವಾದ ಹೋರಾಟ ರೈತರು ಮಾಡೋದು, ಅದು ಅದೇ ರೀತಿ ಹೋರಾಟ ಮಾಡೋದು ಅನಿವಾರ್ಯ.